ಬಸವನಾಡಿನ ಸಂಪ್ರದಾಯದಂತೆ ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ವಾಹಿನಿಗೆ ನೀವಿನ್ನೂ ಚಂದಾದಾರರಾಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ನಿಮ್ಮ ಪ್ರೋತ್ಸಾಹವೇ ನಮ್ಗೆಲ್ಲ ಸ್ಫೂರ್ತಿ. ಹಾಗೇನೆ ಈ ನಮ್ಮ ಚರ್ಚೆಗೆ ಸದಾ ಸಹಕಾರ ಮತ್ತು ಮಾರ್ಗದರ್ಶನ ನೀಡ್ತಾ ಇರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಒಂದು ಮುಖ್ಯ ಗಮನಿಸಬೇಕಾದ ವಿಷಯ ಅಂದ್ರೆ, ಈ ಚರ್ಚೆಯಲ್ಲಿ ನಾವು ಬಳಸ್ತಾ ಇರೋ ಮೂಲ ಮಾಹಿತಿ ಲೇಖಕರಾದ ಶ್ರೀ ನಾರಾ ಬಾಮಣಗಾಮಕರ ಅವರಿಗೆ ಸೇರಿದ್ದು. ನಮ್ಮ ಉದ್ದೇಶ ಇಷ್ಟೇ, ಚರಿತ್ರೆಯ ಮಹಾನ್ ನಾಯಕರು ರಾವ್ ಬಹಾದ್ದೂರ್ ವಾರದ ಮಲ್ಲಪ್ಪನವರ ಜೀವನ, ಅವರ ಸಾಧನೆಗಳ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಲೋದು. ಹೌದು, ವಾರದ ಮಲ್ಲಪ್ಪನವರ ಜೀವನ ಸಾಧನೆ ಇದೆಯಲ್ಲ, ಅದು ನಿಜಕ್ಕೂ ಬಹಳ ದೊಡ್ಡದು. ಅದನ್ನ ನಾವು ಆ ಮೂರು ಭಾಗಗಳಲ್ಲಿ ನೋಡ್ಕೊಂಡ್ ಬಂದಿದೀವಿ. ಈ ಚರ್ಚೆ ನಮ್ಮ ಸರಣಿಯ ಮೂರನೇ ಹಾಗೆ ಅಂತಿಮ ಭಾಗ ಕೂಡ. ಮೊದಲ ಎರಡು ಭಾಗಗಳು ಈಗಾಗ್ಲೇ ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯವಿವೆ. ಆಸಕ್ತಿ ಇರೋರು ಖಂಡಿತ ಅಲ್ಲಿ ಕೇಳಬಹುದು. ಸರಿ, ಹಾಗಾದ್ರೆ ಈ ಅಂತಿಮ ಭಾಗದ ವಿಶ್ಲೇಷಣೆಯನ್ನ ಶುರು ಮಾಡೋಣ ಅಲ್ವಾ? ಈ ಭಾಗದಲ್ಲಿ ನಾವು ಮೂಲಕೃತಿಯ ಅಧ್ಯಾಯ 11ರಂಡ ಹಿಡಿದು ಕೊನೆಯ ಅಧ್ಯಾಯ 14ವರೆಗೂ ಗಮನ ಹರಿಸೋಣ ಅಂತ ಇದೀವಿ. ಇದು ಮಲ್ಲಪ್ಪನವರ ಜೀವನದ ಕೊನೆಯ ಆದ್ರೆ ತುಂಬಾನೇ ಮಹತ್ವದ ಘಟ್ಟಗಳನ್ನ ಒಳಗೊಂಡಿದೆ.
ಖಂಡಿತವಾಗಿ ಈ ಅಂತಿಮ ಅಧ್ಯಾಯಗಳು ಅಂದ್ರೆ ಮಲ್ಲಪ್ಪನವರ ವ್ಯಕ್ತಿತ್ವದ ಒಂದು ಸಂಪೂರ್ಣ ಚಿತ್ರಣವನ್ನೇ ನಮಗೆ ಕಟ್ಟಿಕೊಡುತ್ತೆ. ಅವರ ವ್ಯಾಪಾರ ವಹಿವಾಟುಗಳ ಆಚೆಗೆ ಸಮಾಜದ ಜೊತೆ ಅವರಿಗಿದ್ದ ಸಂಬಂಧ, ಅವರ ಕೊಡುಗೆಗಳು ಮತ್ತು ಅವರ ವೈಯಕ್ತಿಕ ಜೀವನದ ಕೆಲವು ವಿಶೇಷವಾದ ಅಂಶಗಳು ಇಲ್ಲಿ ಮುಖ್ಯವಾಗಿ ಕಾಣಿಸುತ್ತೆ. ಲೇಖಕರು ಈ ಭಾಗದಲ್ಲಿ ಮಲ್ಲಪ್ಪನವರನ್ನ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ತೋರ್ಸೋಕ ಪ್ರಯತ್ನಿಸಿದ್ದಾರೆ ಅಂತ ಅನಿಸುತ್ತೆ.
ಓಹ್, ತುಂಬಾ ಒಳ್ಳೇದು. ಹಾಗಾದ್ರೆ ಅಧ್ಯಾಯ 11ರಿಂದಲೇ ಶುರು ಮಾಡೋಣ. ಶೀರ್ಷಿಕೆ ಸಾಮಾಜಿಕ ಋಣ. ಇದು ಕೇಳೋಕೆ ಸ್ವಲ್ಪ ಗಂಭೀರವಾದ ಪದ ಅಲ್ವಾ? ಮಲ್ಲಪ್ಪನವರು ಈ ಋಣ ಅನ್ನೋದನ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ರು, ಅದನ್ನ ತೀರಿಸೋಕೆ ಏನ್ ಮಾಡಿದ್ರು ಅಂತ ಲೇಖಕರು ವಿವರಿಸಿದ್ದಾರಾ?
ಇಲ್ಲಿ ನಾವು ಗಮನಿಸಬೇಕಾದ ಒಂದು ಸಂಗತಿ ಇದೆ. ಮಲ್ಲಪ್ಪನವರ ದೊಡ್ಡಪ್ಪ ಚನ್ನಬಸಪ್ಪನವರು ಅವರು ಕೂಡ ದಾನಧರ್ಮಕ್ಕೆ ಹೆಸರುವಾಸಿಯಾದವರು. ಆದರೆ ಲೇಖಕರು ಏನು ಹೇಳ್ತಾರಂದ್ರೆ, ಮಲ್ಲಪ್ಪನವರ ಈ ಸಾಮಾಜಿಕ ಋಣದ ಕಲ್ಪನೆ ಇದೆಯಲ್ಲ, ಅದು ಕೇವಲ ದಾನಕ್ಕೆ ಸೀಮಿತ ಆಗಿರಲಿಲ್ಲ. ಅದು ಹೆಚ್ಚು ವ್ಯವಸ್ಥಿತವಾಗಿತ್ತು ಮತ್ತೆ ದೂರದೃಷ್ಟಿಯಿಂದ ಕೂಡಿತ್ತು ಅಂತ. ಉದಾಹರಣೆಗೆ 1976-77ರಲ್ಲಿ ಒಂದು ದೊಡ್ಡ ಬರಗಾಲ ಬಂತು.
ಹೌದು, ಭೀಕರ ಬರಗಾಲ ಅದು.
ಆ ಸಂದರ್ಭದಲ್ಲಿ ಸೊಲ್ಲಾಪುರ ಮತ್ತೆ ಸುತ್ತಮುತ್ತಲಿನ ಜನ ಬಹಳ ಕಷ್ಟಪಟ್ರು. ಆಗ ಮಲ್ಲಪ್ಪನವರು ಸುಮ್ಮನೆ ತಮ್ಮ ಕೈಯಿಂದ ಹಣ ಕೊಟ್ಟು ಕೈ ತೊಳ್ಕೊಳ್ಳಿಲ್ಲ.
ಓಹ್, ಹಾಗಾದ್ರೆ ಏನ್ ಮಾಡಿದ್ರು ಅವರು?
ಅವ್ರೇನ್ ಮಾಡಿದ್ರು ಅಂದ್ರೆ, ಬೇರೆ ವರ್ತಕರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಹಾಯ ಸಮಿತಿಯನ್ನೇ ರಚಿಸಿದ್ರು. ತಮ್ಮ ಗೋದಾಮುಗಳಿಂದ ಧಾನ್ಯವನ್ನ ಕಡಿಮೆ ಬೆಲೆಗೆ ಕೊಟ್ಟಿದ್ದಲ್ಲದೆ ಬೇರೆ ಕಡೆಗಳಿಂದ ಧಾನ್ಯ ತರಿಸಿ ಹಂಚೋ ವ್ಯವಸ್ಥೆ ಮಾಡಿದ್ರು. ಮುಖ್ಯವಾಗಿ ಕೆಲ್ಸ ಇಲ್ಲದೆ ಹಸುವಿನಿಂದ ಕಷ್ಟಪಡ್ತಾ ಇದ್ದ ನೇಕಾರರು, ಬೇರೆ ಕುಶಲಕರ್ಮಿಗಳಿಗೆ ಏನಂತಾರೆ, ತಾತ್ಕಾಲಿಕವಾಗಿ ಉದ್ಯೋಗ ಕೊಡೋ ಸಣ್ಣ ಯೋಜನೆಗಳನ್ನು ಶುರು ಮಾಡಿದ್ರು.
ಓಹೋ,
ಇದು ನೋಡಿ, ಕೇವಲ ಹೊಟ್ಟೆ ತುಂಬಿಸೋದಷ್ಟೇ ಅಲ್ಲ, ಅದು ಅವರ ಘನತೆಯನ್ನ ಕಾಪಾಡೋ ಪ್ರಯತ್ನವಾಗಿತ್ತು. ಅದು ಬಹಳ ಮುಖ್ಯ.
ನಿಜಕ್ಕೂ ಇದು ಬಹಳ ಗಮನಾರ್ಹವಾದ ವಿಷಯ. ಅಂದ್ರೆ ಆಪತ್ಕಾಲದಲ್ಲಿ ಕೇವಲ ದಾನ ಮಾಡೋದ್ಕಿಂತ ಜನರ ಸ್ವಾವಲಂಬನೆಗೆ ಸಹಾಯ ಮಾಡೋ ಯೋಚನೆ ಅವರಲ್ಲಿತ್ತು. ಇದು ಬಹಳ ದೊಡ್ಡ ವಿಷಯ. ಬೇರೆ ಯಾವ ರೀತಿಯಲ್ಲಿ ಈ ಸಾಮಾಜಿಕ ಋಣ ಅನ್ನೋದು ವ್ಯಕ್ತವಾಯಿತು?
ಲೇಖಕರು ಇನ್ನೊಂದು ಪ್ರಸಂಗವನ್ನ ಹೇಳ್ತಾರೆ. ಸೊಲ್ಲಾಪುರದ ಕೆಲವು ಬಡಾವಣೆಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಬಹಳ ತೀವ್ರವಾಗಿತ್ತು. ಆಗ ಮಲ್ಲಪ್ಪನವರು ತಮ್ಮ ಸ್ವಂತ ಖರ್ಚಲ್ಲೇ ಕೆಲವು ಸಾರ್ವಜನಿಕ ಬಾವಿಗಳನ್ನ ತೋಡ್ಸಿದ್ರು. ಅಷ್ಟೇ ಅಲ್ಲ, ಅವುಗಳ ನಿರ್ವಹಣೆಗೆ ಅಂತ ಒಂದು ಸಣ್ಣ ನಿಧಿಯನ್ನು ಸಹ ಸ್ಥಾಪನೆ ಮಾಡಿದ್ರು. ಇದು ಅವರ ದೃಷ್ಟಿಯಲ್ಲಿ ಸಮಾಜದಿಂದ ನಾವು ಏನು ಪಡಿತೀವೋ ಆ ಸಂಪತ್ತನ್ನ ಸಮಾಜದ ಮೂಲಭೂತ ಅಗತ್ಯಗಳಿಗೆ ಹಿಂದಿರುಗಿಸೋದು ಒಂದು ಮಾರ್ಗವಾಗಿತ್ತು. ಈ ಅಧ್ಯಾಯದಲ್ಲಿ ಅವರ ದೃಷ್ಟಿಯಲ್ಲಿ ಒಬ್ಬ ಯಶಸ್ವಿ ವ್ಯಕ್ತಿಯ ಜವಾಬ್ದಾರಿ ಏನು ಅನ್ನೋದನ್ನ ಲೇಖಕರು ಸ್ಪಷ್ಟಪಡಿಸ್ತಾರೆ.
ಸ್ವಂತ ಲಾಭದ ಜೊತೆ ಜೊತೆಗೇನೆ ಸಮುದಾಯದ ಹಿತವನ್ನು ಯೋಚಿಸೋದು ಅವರ ಯಶಸ್ಸಿನ ಒಂದು ಭಾಗವಾಗಿತ್ತು ಅಂತ ಅನ್ನಿಸ್ತೆ ಅಲ್ವಾ? ಇದು ಮುಂದಿನ ಅಧ್ಯಾಯ ಅಂದ್ರೆ ಅಧ್ಯಾಯ 12 ಸಮಾಜ ಸೇವೆಗೆ ಹೇಗೆ ಸಂಬಂಧ ಕಲ್ಪಿಸುತ್ತೆ, ಋಣ ಮತ್ತೆ ಸೇವೆ ಇವೆರಡರ ನಡುವಿನ ವ್ಯತ್ಯಾಸವನ್ನ ಲೇಖಕರು ಹೇಗೆ ಗುರುತಿಸಿದ್ದಾರೆ?
ಒಳ್ಳೆ ಪ್ರಶ್ನೆ. ನೋಡಿ, ಸಾಮಾಜಿಕ ಋಣ ಅನ್ನೋದು ಒಂದು ಮನಸ್ಥಿತಿ, ಒಂದು ಬದ್ಧತೆ ಇದ್ದ ಹಾಗೆ.
ಸರಿ.
ಆದರೆ ಸಮಾಜ ಸೇವೆ ಅನ್ನೋದು ಆ ಬದ್ಧತೆಯನ್ನ ನಾವು ಕ್ರಿಯೆಗೆ ತರೋದು, ಅದರ ಪ್ರಾಯೋಗಿಕ ಮತ್ತೆ ನಿರಂತರವಾದ ಅಭಿವ್ಯಕ್ತಿ. ಅಧ್ಯಾಯ 12ರಲ್ಲಿ ಲೇಖಕರು ಮಲ್ಲಪ್ಪನವರು ಕೈಗೊಂಡ ನಿರ್ದಿಷ್ಟವಾದ ದೀರ್ಘಕಾಲೀನವಾದ ಸೇವಾ ಕಾರ್ಯಗಳ ಮೇಲೆ ಹೆಚ್ಚು ಬೆಳಕು ಚೆಲ್ತಾರೆ. ಇದು ಕೇವಲ ಆಪತ್ಕಾಲದ ಸಹಾಯ ಅಲ್ಲ, ಬದಲಿಗೆ ಸಮಾಜದ ಸುಧಾರಣೆಗೆ ಅವರು ಕೊಟ್ಟ ಶಾಶ್ವತ ಕೊಡುಗೆಗಳು.
ಉದಾಹರಣೆಗೆ ಯಾವ ಕ್ಷೇತ್ರಗಳಲ್ಲಿ ಅವರ ಸೇವೆ ಪ್ರಮುಖವಾಗಿ ಕಾಣುತ್ತೆ?
ಮುಖ್ಯವಾಗಿ ಶಿಕ್ಷಣ ಮತ್ತೆ ಸಾರ್ವಜನಿಕ ಸಂಸ್ಥೆಗಳ ಸ್ಥಾಪನೆ. ಸೊಲ್ಲಾಪುರದಲ್ಲಿ ಒಂದು ಹೊಸ ಪ್ರೌಢಶಾಲೆ ಕಟ್ಟಬೇಕಿತ್ತು. ಅದಕ್ಕೆ ಅವರು ಬಹಳ ದೊಡ್ಡ ಮೊತ್ತದ ದೇಣಿಗೆಯನ್ನ ನೀಡಿದ್ರು ಅಂತ ಲೇಖಕರು ದಾಖಲಿಸ್ತಾರೆ.
ಓ,
ಅಷ್ಟೇ ಅಲ್ಲ, ಅವರು ಪುಣೆಯಲ್ಲಿದ್ದಾಗ ಅಲ್ಲಿನ ಸಾರ್ವಜನಿಕ ಸಭೆ, ಗ್ರಂಥಾಲಯಗಳ ಕೆಲಸವನ್ನು ಗಮನಿಸಿದ್ರು. ಅದೇ ರೀತಿ ಸೊಲ್ಲಾಪುರದಲ್ಲೂ ಒಂದು ನೇಟಿವ್ ಜನರಲ್ ಲೈಬ್ರರಿ ಸ್ಥಾಪಿಸೋಕೆ ಅವರೇ ಮುಂದಾದರು.
ಲೈಬ್ರರಿಗೆನ ಸ್ವಂತ ಖರ್ಚಲ್ಲಿ?
ಹೌದು, ಅದಕ್ಕೆ ಬೇಕಾದ ಪುಸ್ತಕಗಳನ್ನು ತರಿಸ್ಕೊಟ್ರು, ಅದರ ಆರಂಭಿಕ ಖರ್ಚುವೆಚ್ಚಗಳಿಗೂ ಸಹಾಯ ಮಾಡಿದ್ರು.
ಅಂದ್ರೆ ಜನರು ಕೇವಲ ಓದು ಬರಹ ಕಲಿಯೋದಷ್ಟೇ ಅಲ್ಲ, ಜ್ಞಾನ ಪಡೆಯೋಕು ಬೇಕಾದ ಒಂದು ವಾತಾವರಣವನ್ನೇ ನಿರ್ಮಾಣ ಮಾಡೋಕೆ ಅವರು ಶ್ರಮಿಸಿದ್ರು ಅಂತಾಯ್ತು.
ಅವರ ಈ ಸೇವಾ ಕಾರ್ಯಗಳಿಗೆ ಸ್ಫೂರ್ತಿ ಎಲ್ಲಿಂದ ಬಂತು? ಕೇವಲ ದೊಡ್ಡಪ್ಪನವರ ಪರಂಪರೆನಾ ಅಥವಾ ಪುಣೆಯಲ್ಲಿದ್ದ ನಾಯಕರ ಪ್ರಭಾವವೂ ಇತ್ತಾ?
ಲೇಖಕರು ಎರಡೂ ಅಂಶಗಳನ್ನ ಹೇಳ್ತಾರೆ. ಅವರ ದೊಡ್ಡಪ್ಪ ಚನ್ನಬಸಪ್ಪನವರ ಧಾರ್ಮಿಕ ಶ್ರದ್ಧೆ, ಉದಾರತೆ ಇದೆಯಲ್ಲ, ಅದು ಅವರಿಗೆ ಬಹುಶಃ ರಕ್ತದಲ್ಲೇ ಬಂದಿತ್ತು.
ಆದ್ರೆ ಪುಣೆಯಲ್ಲಿ ನ್ಯಾಯಮೂರ್ತಿ ರಾನಡೆ, ಲೋಕಹಿತವಾದಿ ಇಂಥವರ ಸಂಪರ್ಕದಿಂದ ಸಮಾಜ ಸೇವೆಯ ಆಧುನಿಕ ಸ್ವರೂಪಗಳು, ಅಂದ್ರೆ ಶಿಕ್ಷಣದ ಮೂಲಕ, ಸಾರ್ವಜನಿಕ ಸಂಸ್ಥೆಗಳ ಮೂಲಕ ಸಮಾಜವನ್ನ ಸಂಘಟಿಸೋದು, ಸರ್ಕಾರದ ಜೊತೆ ಮಾತಾಡಿ ಸೌಲಭ್ಯಗಳನ್ನ ತರೋದು, ಇವುಗಳ ಪರಿಚಯ ಆಯಿತು.
ಅವರು ಸೊಲ್ಲಾಪುರ ಮುನ್ಸಿಪಾಲಿಟಿಯ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದರು.
ಓ, ಹಾಗೌದಾ?
ಹೌದು. ಆ ಮೂಲಕ ನಗರದ ನೈರ್ಮಲ್ಯ, ರಸ್ತೆಗಳ ಸುಧಾರಣೆ ಈ ಥರದ ವಿಷಯಗಳಲ್ಲೂ ಅವರು ಸಕ್ರಿಯವಾಗಿ ಭಾಗವಹಿಸಿದರು.
ಈ ಎಲ್ಲ ಕೆಲ್ಸಗಳಿಗೂ ಅಡೆತಡೆಗಳಂತೂ ಇದ್ದೇ ಇರುತ್ತಲ್ಲೋ, ಇರ್ಲಿಲ್ವಾ?
ಖಂಡಿತ ಇದ್ದು. ಲೇಖಕರು ಒಂದು ಘಟನೆಯನ್ನ ವಿವರಿಸ್ತಾರೆ. ಒಂದು ಸಾರ್ವಜನಿಕ ಯೋಜನೆಗೆ ಬ್ರಿಟಿಷ್ ಅಧಿಕಾರಿಗಳ ಅನುಮತಿ ಪಡೆಯೋದು ಬಹಳ ಕಷ್ಟ ಆಗುತ್ತೆ. ಆಗ ಮಲ್ಲಪ್ಪನವರು ತಮ್ಮ ವ್ಯಾಪಾರಿ ಸಂಪರ್ಕಗಳು, ಮುಂಬೈಯಲ್ಲಿದ್ದ ಪ್ರಭಾವಿ ವ್ಯಕ್ತಿಗಳ ಮೂಲಕ ಒತ್ತಡ ತಂದು ಆ ಕೆಲಸವನ್ನ ಮಾಡಿಸ್ತಾರೆ.
ವಾವ್!
ಇದು ಅವರ ಕಾರ್ಯತತ್ಪರತೆ ಮತ್ತು ಸಮಸ್ಯೆಗಳನ್ನ ನಿಭಾಯಿಸುವ ಅವರ ಚಾಕಚಕ್ಯತೆಗೆ ಸಾಕ್ಷಿ. ಅವರ ಸೇವೆ ಅನ್ನೋದು ಕೇವಲ ಹಣ ಕೊಡೋದಕ್ಕಷ್ಟೇ ಸೀಮಿತ ಆಗಿರಲಿಲ್ಲ. ಅದಕ್ಕೆ ಬೇಕಾದ ಪ್ರಯತ್ನ, ಸಮಯ, ಬದ್ಧತೆ ಎಲ್ಲವನ್ನೂ ಅವರು ತೋರಿಸಿದ್ರು.
ಸರಿ, ಇದು ಅವರ ವ್ಯಕ್ತಿತ್ವದ ಒಂದು ಗಟ್ಟಿಯಾದ ಮುಖವನ್ನು ತೋರಿಸುತ್ತೆ. ಈಗ ಅಧ್ಯಾಯ 13ಕ್ಕೆ ಬರೋಣವೇ. ಪ್ರವಾಸ, ಜನಪ್ರಿಯತೆ ಮತ್ತು ರಸಿಕತೆ. ಈ ಶೀರ್ಷಿಕೆ ಸ್ವಲ್ಪ ಬೇರೆ ತರ ಇದೆ. ವ್ಯಾಪಾರ, ಸಮಾಜ ಸೇವೆಗಳ ಆಚೆಗಿನ ಮಲ್ಲಪ್ಪನವರನ್ನ ಈ ಅಧ್ಯಾಯ ಪರಿಚಯಿಸುತ್ತಾ ಅವರ ಪ್ರವಾಸಗಳ ಬಗ್ಗೆ ಏನು ಹೇಳಲಾಗಿದೆ?
ಹೌದು, ಈ ಅಧ್ಯಾಯ ಅವರ ವ್ಯಕ್ತಿತ್ವದ ಇನ್ನೂ ಕೆಲವು ಸೂಕ್ಷ್ಮವಾದ ಪದರಗಳನ್ನ ತೆರೆದಿಡುತ್ತೆ. ಅವರ ಪ್ರವಾಸಗಳು ಅವು ಕೇವಲ ವ್ಯಾಪಾರಕ್ಕೆ ಅಥವಾ ಚಿಕಿತ್ಸೆಗೆ ಮಾತ್ರ ಸೀಮಿತ ಆಗಿರಲಿಲ್ಲ. ಲೇಖಕರು ಮಲ್ಲಪ್ಪನವರು ಕಾಶಿಯಾತ್ರೆ ಮಾಡಿದ್ದನ್ನ ವಿವರಿಸ್ತಾರೆ. ಆದರೆ ಅದು ಕೇವಲ ಒಂದು ಧಾರ್ಮಿಕ ಯಾತ್ರೆ ಆಗಿರಲಿಲ್ಲ. ದಾರಿಯಲ್ಲಿ ಸಿಗೋ ಪ್ರಯಾಗ, ಗಯಾ ಮುಂತಾದ ಕ್ಷೇತ್ರಗಳ ಐತಿಹಾಸಿಕ, ಸಾಂಸ್ಕೃತಿಕ ಮಹತ್ವ ಏನು ಅಂತ ತಿಳ್ಕೊಳ್ಳಕ್ಕೆ ಅವರು ವಿಶೇಷ ಆಸಕ್ತಿ ತೋರಿಸಿದ್ರು. ಹಾಗೆ ಮುಂಬೈಗೆ ಹೋದಾಗ ಅಲ್ಲಿನ ಬಂದರು, ಕಾರ್ಖಾನೆಗಳು, ಶೈಕ್ಷಣಿಕ ಸಂಸ್ಥೆಗಳು ಇವೆಲ್ಲ ಭೇಟಿ ಮಾಡಿ ಮಾಹಿತಿ ಸಂಗ್ರಹಿಸ್ತಾ ಇದ್ರು.
ಅಂದ್ರೆ ಪ್ರವಾಸಗಳು ಅವರಿಗೆ ಹೊಸ ಅನುಭವಗಳನ್ನ, ಹೊಸ ಜ್ಞಾನವನ್ನ ಕೊಡ್ತಾ ಇದ್ವು. ಸರಿ, ಅವರ ಜನಪ್ರಿಯತೆಯ ಬಗ್ಗೆ ಏನ್ ಹೇಳಲಾಗಿದೆ? ಅದು ಹೇಗ್ ಬಂತು? ಕೇವಲ ದಾನ ಧರ್ಮದಿಂದಲೇನಾ?
ದಾನ ಖಂಡಿತ ಒಂದು ಕಾರಣ, ಹೌದು. ಆದರೆ ಲೇಖಕರು ಹೇಳೋ ಪ್ರಕಾರ ಅವರ ಜನಪ್ರಿಯತೆಗೆ ಮುಖ್ಯ ಕಾರಣ ಅವರ ಸರಳತೆ ಮತ್ತೆ ನ್ಯಾಯ ಪ್ರಜ್ಞೆ. ಎಷ್ಟೇ ದೊಡ್ಡ ಉದ್ಯಮಿಯಾದರೂ ಸಾಮಾನ್ಯ ಜನರ ಜೊತೆ ಅವರು ಬೆರೆಯುತ್ತಿದ್ದ ರೀತಿ, ಅವರ ಕಷ್ಟಗಳಿಗೆ ಸ್ಪಂದಿಸ್ತಿದ್ದ ರೀತಿ ಜನರಿಗೆ ಬಹಳ ಇಷ್ಟ ಆಯಿತು. ವ್ಯಾಪಾರದಲ್ಲಿ ಅವರ ಪ್ರಾಮಾಣಿಕತೆ, ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋ ಗುಣ ಇದು ವರ್ತಕ ಸಮುದಾಯದಲ್ಲಿ ಅವರಿಗೆ ದೊಡ್ಡ ಗೌರವ ತಂದುಕೊಟ್ಟಿತ್ತು. ಲೇಖಕರು ಒಂದು ಸ್ವಾರಸ್ಯಕರ ಘಟನೆಯನ್ನ ಉಲ್ಲೇಖಿಸ್ತಾರೆ. ಇಬ್ರು ವರ್ತಕರ ನಡುವೆ ಒಂದು ಜಟಿಲವಾದ ವ್ಯಾಜ್ಯ ಉಂಟಾಗತ್ತೆ. ಅದನ್ನ ಮಲ್ಲಪ್ಪನವರು ಅತ್ಯಂತ ಸರಳವಾಗಿ ಎರಡೂ ಕಡೆಯವರಿಗೂ ಸಮಾಧಾನ ಆಗೋ ಹಾಗೆ ಬಗೆಹರಿಸ್ತಾರೆ. ಇಂತಹ ಘಟನೆಗಳು ಅವರ ಮೇಲಿನ ನಂಬಿಕೆಯನ್ನ, ವಿಶ್ವಾಸಾರ್ಹತೆಯನ್ನ ಹೆಚ್ಚಿಸ್ತು.
ಹಾಗಾದ್ರೆ ರಸಿಕತೆ ಅನ್ನೋ ಪದಕ್ಕೆ ಏನರ್ಥ ಇಲ್ಲಿ? ಅದು ಅವರ ಜೀವನ ಶೈಲಿ, ಅಭಿರುಚಿಗಳಿಗೆ ಸಂಬಂಧಪಟ್ಟಿದ್ದ?
ಹೌದು, ಖಂಡಿತ. ಲೇಖಕರು ರಸಿಕತೆಯನ್ನ ಮಲ್ಲಪ್ಪನವರ ಸೌಂದರ್ಯ ಪ್ರಜ್ಞೆ ಮತ್ತೆ ಜೀವನವನ್ನ ಆಸ್ವಾದಿಸೋ ರೀತಿ ಅಂತ ವಿವರಿಸ್ತಾರೆ. ನಾವು ಮೊದಲೇ ಮಾತಾಡಿದ್ವಲ್ಲ, ಪುಣೆಯಿಂದ ತಂದಿದ್ದ ವಿಶೇಷವಾದ ಮಖ್ಮಲ್ ಹೊದಿಕೆಯ ಗಾಡಿ, ಉತ್ತಮ ಜಾತಿಯ ಕುದುರೆಗಳನ್ನ ಸಾಕುವ ಹವ್ಯಾಸ, ಇವೆಲ್ಲ ಕೇವಲ ಶ್ರೀಮಂತಿಕೆಯ ಪ್ರದರ್ಶನ ಆಗಿರಲಿಲ್ಲ.
ಹೌದು ಹೌದು.
ಬದಲಿಗೆ ಒಂದು ರೀತಿಯ ಸೊಬಗಿನ ಹುಡುಕಾಟವಾಗಿತ್ತು. ಅವರ ಮನೆ, ಅದರೊಳಗಿನ ವ್ಯವಸ್ಥೆ ಎಲ್ಲವೂ ಅಚ್ಚುಕಟ್ಟಾಗಿ ಸುಂದರವಾಗಿರ್ತಿತ್ತು ಅಂತ ಲೇಖಕರು ಹೇಳ್ತಾರೆ. ಆದರೆ ಇದು ಅತಿಯಾದ ಐಷಾರಾಮ ಖಂಡಿತ ಆಗಿರಲಿಲ್ಲ. ಅವರ ಉಡುಪು ಕೂಡ ಸರಳವಾಗಿದ್ರೂ ಸಂದರ್ಭಕ್ಕೆ ತಕ್ಕ ಹಾಗೆ ಶುಭ್ರವಾಗಿ, ಗೌರವಯುತವಾಗಿ ಇರ್ತಿತ್ತು.
ಅವರ ರಸಿಕತೆ ಕೇವಲ ಭೌತಿಕ ವಸ್ತುಗಳಿಗೆ ಮಾತ್ರ ಸೀಮಿತವಾಗಿತ್ತಾ ಅಥವಾ ಬೇರೆ ಆಯಾಮಗಳು ಇದ್ವಾ?
ಇಲ್ಲ ಇಲ್ಲ, ಲೇಖಕರು ಅವರ ಸಂಗೀತದ ಬಗೆಗಿನ ಒಲವನ್ನು ಪ್ರಸ್ತಾಪ ಮಾಡ್ತಾರೆ. ಆಗಾಗ ಅವರ ಮನೆಯಲ್ಲಿ ಸ್ಥಳೀಯ ಸಂಗೀತಗಾರರ ಕಚೇರಿಗಳು ನಡೀತಾ ಇದ್ವು. ಅವರಿಗೆ ಓದೋ ಹವ್ಯಾಸ ಕೂಡ ಇತ್ತು. ವಿಶೇಷವಾಗಿ ಧಾರ್ಮಿಕ ಮತ್ತು ತಾತ್ವಿಕ ಗ್ರಂಥಗಳಲ್ಲಿ ಅವರಿಗೆ ಆಸಕ್ತಿ ಇತ್ತು. ತಮ್ಮ ಮನೆಯಲ್ಲಿ ಒಂದು ಸಣ್ಣ ಪುಸ್ತಕ ಸಂಗ್ರಹವನ್ನೂ ಇಟ್ಕೊಂಡಿದ್ರು.
ಓಹ್.
ಈ ರಸಿಕತೆ ಅನ್ನೋದು ಅವರ ಬದುಕಿಗೆ ಒಂದು ರೀತಿಯ ಸಮತೋಲನವನ್ನು ಕೊಟ್ಟಿತ್ತು ಅಂತ ಕಾಣುತ್ತೆ. ಅಂದ್ರೆ ಕಠಿಣ ಪರಿಶ್ರಮದ ವ್ಯಾಪಾರ, ಸಮಾಜ ಸೇವೆಯ ಜವಾಬ್ದಾರಿಗಳು, ಇವೆಲ್ಲದರ ನಡುವೆಯೂ ಜೀವನದ ಸೌಂದರ್ಯವನ್ನು ಆಸ್ವಾದಿಸುವ ಮನಸ್ಥಿತಿ ಅವರಲ್ಲಿತ್ತು.
ಇದು ಮಲ್ಲಪ್ಪನವರ ವ್ಯಕ್ತಿತ್ವದ ಒಂದು ತುಂಬಾ ಆಸಕ್ತಿಕರವಾದ ಆಯಾಮ. ಈಗ ಅಂತಿಮ ಅಧ್ಯಾಯಕ್ಕೆ ಬರೋಣ. ಅಧ್ಯಾಯ 14, ಭರತವಾಕ್ಯ. ಒಂದು ನಾಟಕದ ಕೊನೆಯಲ್ಲಿ ಬರೋ ಮಂಗಳ ನುಡಿ ತರ ಈ ಅಧ್ಯಾಯ ಮಲ್ಲಪ್ಪನವರ ಜೀವನಗಾಥೆಯನ್ನ ಹೇಗೆ ಮುಕ್ತಾಯಗೊಳಿಸುತ್ತೆ?
ಹೌದು, ಈ ಅಧ್ಯಾಯ ಮಲ್ಲಪ್ಪನವರ ಜೀವನದ ಕೊನೆಯ ವರ್ಷಗಳು, ಅವರ ಆರೋಗ್ಯ ಹೇಗಿತ್ತು ಮತ್ತು ಅಂತಿಮವಾಗಿ ಅವರ ನಿಧನದ ವಿವರಗಳನ್ನ ನೀಡುತ್ತೆ. ಲೇಖಕರು ಈ ಹಂತದಲ್ಲಿ ಮಲ್ಲಪ್ಪನವರ ಒಟ್ಟಾರೆ ಜೀವನ ಮತ್ತು ಸಾಧನೆಗಳ ಒಂದು ಮೌಲ್ಯಮಾಪನವನ್ನ ಮಾಡ್ತಾರೆ. ಅವರಿಗೆ ರಾವ್ ಬಹಾದೂರ್ ಪ್ರಶಸ್ತಿ ಬಂದಿದ್ದರ ಬಗ್ಗೆನೂ ಇಲ್ಲಿ ಪ್ರಸ್ತಾಪ ಇದೆ.
ಹೌದು, ಅದು ದೊಡ್ಡ ಗೌರವ ಅಲ್ವಾ?
ಖಂಡಿತ. ಆಗಿನ ಬ್ರಿಟಿಷ್ ಸರ್ಕಾರ ಸಮಾಜಕ್ಕೆ ಗಣನೀಯ ಸೇವೆ ಸಲ್ಲಿಸಿದವರಿಗೆ ಈ ಗೌರವವನ್ನು ಕೊಡ್ತಾ ಇತ್ತು. ಇದು ಅವರ ಸಾರ್ವಜನಿಕ ಜೀವನಕ್ಕೆ ಸಿಕ್ಕ ಒಂದು ದೊಡ್ಡ ಮನ್ನಣೆಯಾಗಿತ್ತು.
ಅವರ ಕೊನೆಯ ದಿನಗಳು ಹೇಗಿದ್ವು? ಅವರ ಪರಂಪರೆಯ ಬಗ್ಗೆ ಲೇಖಕರು ಏನು ಅಭಿಪ್ರಾಯ ಪಡ್ತಾರೆ?
ಈ ಕೆಲಸಗಳಿಂದ ಹಿಂದೆ ಸರಿಯಲಿಲ್ಲ. ತಮ್ಮ ಅನಾರೋಗ್ಯದ ನಡುವೆಯೂ ಅವರು ಸ್ಥಾಪಿಸಿದ ಸಂಸ್ಥೆಗಳ ಮೇಲ್ವಿಚಾರಣೆ, ಧರ್ಮ ಕಾರ್ಯಗಳು ಮುಂದುವರಿಯಬೇಕು ಅನ್ನೋ ಬಗ್ಗೆ ಕಾಳಜಿ ವಹಿಸ್ತಾ ಇದ್ರು. ಅವರ ನಿಧನದ ನಂತರ ಸೊಲ್ಲಾಪುರದಲ್ಲಿ ಉಂಟಾದ ಶೋಕ, ಬೇರೆ ಬೇರೆ ಸಮುದಾಯದ ಜನರು ವ್ಯಕ್ತಪಡಿಸಿದ ಗೌರವ, ಇದನ್ನೆಲ್ಲ ಲೇಖಕರು ಬಹಳ ಭಾವನಾತ್ಮಕವಾಗಿ ಚಿತ್ರಿಸಿದ್ದಾರೆ.
ಅವರ ಪರಂಪರೆ ಅನ್ನೋದು ಕೇವಲ ಅವರು ಗಳಿಸಿದ ಆಸ್ತಿಯಲ್ಲ, ಬದಲಿಗೆ ಅವರು ಸಮಾಜದಲ್ಲಿ ಬಿಟ್ಟು ಹೋದ ಮೌಲ್ಯಗಳು, ಪ್ರಾಮಾಣಿಕತೆ, ಪರಿಶ್ರಮ, ಸಾಮಾಜಿಕ ಬದ್ಧತೆ ಮತ್ತು ಧರ್ಮನಿಷ್ಠೆ. ಅವರು ಪ್ರಾರಂಭಿಸಿದ ಕೆಲವು ದತ್ತಿಗಳು ಇವತ್ತಿಗೂ ಮುಂದುವರಿತಾ ಇರೋದನ್ನ ಲೇಖಕರು ಉಲ್ಲೇಖಿಸ್ತಾರೆ.
ಹಾಗಾದ್ರೆ ಈ ಇಡೀ ಜೀವನ ಚರಿತ್ರೆಯ, ಅದರಲ್ಲೂ ವಿಶೇಷವಾಗಿ ಈ ಕೊನೆಯ ಅಧ್ಯಾಯಗಳ ಒಟ್ಟಾರೆ ಸಾರಾಂಶವೇನು ಅಂತ ಹೇಳ್ಬೋದು? ಕೇಳುಗರಿಗೆ ಇದರಿಂದ ಸಿಗೋ ಮುಖ್ಯ ಸಂದೇಶ ಏನು?
ಮುಖ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ವೈಯಕ್ತಿಕ ಯಶಸ್ಸನ್ನ ಸಮಾಜದ ಒಳಿತಿನ ಜೊತೆ ಹೇಗೆ ಸಮೀಕರಿಸಬಹುದು ಅನ್ನೋದಕ್ಕೆ ವಾರದ ಮಲ್ಲಪ್ಪನವರ ಜೀವನ ಒಂದು ಅತ್ಯುತ್ತಮ ಉದಾಹರಣೆ. ಕೇವಲ ಹಣ ಗಳಿಸೋದಷ್ಟೇ ಜೀವನ ಅಲ್ಲ, ಆ ಗಳಿಕೆಯನ್ನ ಸಮಾಜಕ್ಕೆ ಮರಳಿ ಕೊಡೋದ್ರಲ್ಲಿ, ಬೇರೆಯವರ ಬದುಕನ್ನ ಹಸನು ಮಾಡೋದ್ರಲ್ಲಿ ಒಂದು ಸಾರ್ಥಕತೆ ಇದೆ ಅನ್ನೋದನ್ನ ಅವರ ಬದುಕು ತೋರಿಸ್ಕೊಡುತ್ತೆ.
ನಿಜ.
ಸಂಪ್ರದಾಯದ ಒಳ್ಳೆಯ ಮೌಲ್ಯಗಳನ್ನು ಉಳಿಸ್ಕೊಂಡೇ ಆಧುನಿಕತೆಯ ಹೊಸ ಆಲೋಚನೆಗಳನ್ನು ಅಳವಡಿಸಿಕೊಂಡು ಹೇಗೆ ಪ್ರಗತಿ ಸಾಧಿಸಬಹುದು ಅನ್ನೋದಕ್ಕೂ ಅವರ ಜೀವನ ಒಂದು ದಿಕ್ಸೂಚಿ. ಅವರ ಸಾಮಾಜಿಕ ಋಣದ ಪ್ರಜ್ಞೆ, ಸಮಾಜ ಸೇವೆಯ ಕ್ರಿಯಾಶೀಲತೆ ಮತ್ತು ಎಲ್ಲದರ ನಡುವೆ ತಮ್ಮ ವ್ಯಕ್ತಿತ್ವದ ರಸಿಕತೆಯನ್ನ ಕಾಪಾಡಿಕೊಂಡ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಅನುಕರಣೀಯ.
ರಾವ್ ಬಹಾದ್ದೂರ್ ವಾರದ ಮಲ್ಲಪ್ಪನವರ ಜೀವನದ ಈ ಆಳವಾದ ವಿಶ್ಲೇಷಣೆಯ ಮೂರನೇ ಮತ್ತು ಅಂತಿಮ ಭಾಗ ಇದಾಗಿತ್ತು. ಶ್ರೀ ನಾ.ರಾ. ಬಾಮಣಗಾವಕರ ಅವರ ಕೃತಿಯನ್ನ ಆಧರಿಸಿ ಅಧ್ಯಾಯ 11ರಿಂದ 14ರವರೆಗಿನ ಅವರ ಜೀವನದ ಮಹತ್ವದ ಘಟ್ಟಗಳನ್ನ, ಅವರ ಸಾಮಾಜಿಕ ಕೊಡುಗೆಗಳು, ಸೇವಾ ಮನೋಭಾವ ಮತ್ತು ವ್ಯಕ್ತಿತ್ವದ ವಿಶೇಷತೆಗಳನ್ನ ನಾವಿಲ್ಲಿ ಚರ್ಚೆ ಮಾಡಿದ್ದೇವೆ.
ಹೌದು, ಅವರ ಬದುಕಿನ ಈ ಅಂತಿಮ ಅಧ್ಯಾಯಗಳು ಅವರ ವ್ಯಕ್ತಿತ್ವದ ಪೂರ್ಣತೆಯನ್ನ ಮತ್ತೆ ಅವರ ಕೆಲಸಗಳ ದೂರಗಾಮಿ ಪರಿಣಾಮಗಳನ್ನ ನಮಗೆ ಚೆನ್ನಾಗಿ ಮನದಟ್ಟು ಮಾಡಿಕೊಡುತ್ತೆ. ಅವರ ಜೀವನಗಾಥೆ ಖಂಡಿತವಾಗಿಯೂ ಅನೇಕರಿಗೆ ಸ್ಫೂರ್ತಿಯ ಸಲೆ.
ನಮ್ಮ ಈ ಸಮಗ್ರ ಚರ್ಚೆಯನ್ನ ಇಷ್ಟು ಆಸಕ್ತಿಯಿಂದ ಕೇಳಿದ ತಮ್ಮೆಲ್ಲರಿಗೂ ಅನಂತಕೋಟಿ ಶರಣು ಶರಣಾರ್ಥಿ.
ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಚಿಂತನೆ ಇದೆ ನೋಡಿ. ಮಲ್ಲಪ್ಪನವರು ತಮ್ಮ ಕಾಲದ ಸವಾಲುಗಳನ್ನು ಎದುರಿಸಿ ವ್ಯಾಪಾರದಲ್ಲಿ ಯಶಸ್ಸು ಗಳಿಸಿದ್ದಷ್ಟೇ ಅಲ್ಲದೆ ಸಾಮಾಜಿಕ ಋಣ ಅನ್ನೋ ಕಲ್ಪನೆಯನ್ನ ಬಹಳ ಗಂಭೀರವಾಗಿ ತಗೊಂಡು ಸಮಾಜಕ್ಕೆ ಸೇವೆ ಸಲ್ಲಿಸಿದರು. ಇವತ್ತಿನ ನಮ್ಮ ಕಾಲಘಟ್ಟದಲ್ಲಿ ನಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದ ಜವಾಬ್ದಾರಿಗಳ ಜೊತೆಗೆ ನಮ್ಮ ಸಾಮಾಜಿಕ ಋಣವನ್ನ ನಾವು ಹೇಗೆ ಅರ್ಥ ಮಾಡ್ಕೊಳ್ಬೋದು, ಅದನ್ನ ತೀರ್ಸೋಕೆ ಯಾವ ರೀತಿಯ ಸೃಜನಾತ್ಮಕ ಮಾರ್ಗಗಳನ್ನ ನಾವು ಕಂಡುಕೊಳ್ಬೋದು, ಮಲ್ಲಪ್ಪನವರ ಜೀವನ ನಮಗೆ ಈ ದಾರಿಯಲ್ಲಿ ಯಾವ ಪಾಠಗಳನ್ನ ಹೇಳ್ಕೊಡುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡ್ಬೋದಲ್ವಾ?